ಶಾಸಕನಾದ ಮೇಲೆ ಮಲೆನಾಡಿನ ಸಮಸ್ಯೆಗೂ ಸ್ಪಂದಿಸುವ ಕೆಲಸ ಮಾಡುವೆ. ಚನ್ನಗಿರಿ ಪ್ರವಾಸದ ವೇಳೆ ಪೊಲೀಸರ ಮೇಲಿನ ದೌರ್ಜನ್ಯವನ್ನು ನೋಡಿ ಬಂದಿದ್ದೇನೆ. ಠಾಣೆಯ ಗಾಜುಗಳು ಉಳಿದಿಲ್ಲ, ರಾಷ್ಟ್ರಧ್ವಜವನ್ನ ಕಿತ್ತು ಬಿಸಾಕಿದ್ದಾರೆ ಎಂದು ನೈಋತ್ಯ ಪದವೀಧರರ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿ ರಘುಪತಿ ಭಟ್ ಹೇಳಿದ್ದಾರೆ. ಶಿವಮೊಗ್ಗದಲ್ಲಿ ಮಾತನಾಡಿದವರು, ಏನೇ ಮಾಡಿದ್ರೂ ಬ್ರದರ್ಗೆ ರಕ್ಷಣೆ ಇದೆ ಎಂಬ ಮನೋಭಾವವಿದೆ, ಇದು ಬದಲಾಗಬೇಕು ಎಂದರು. ಸರ್ಕಾರಿ ನೌಕರ ಚಂದ್ರಶೇಖರ್ ಅವರ ಆತ್ಮಹತ್ಯೆಯ ಬಗ್ಗೆಯೂ ಸಮಗ್ರ ತನಿಖೆ ಆಗಬೇಕು. ಈಶ್ವರಪ್ಪನವರ ವಿರುದ್ಧ ಆರೋಪ ಬಂದಾಗ ಮೇಲ್ಪಂಕ್ತಿ ಹಾಕುವ ಕೆಲಸ ಮಾಡಿದ್ದಾರೆ, ಈಗಲೂ ಅದೇ ಕೆಲಸ ಮಾಡಬೇಕು. ರಾಜ್ಯ ಸರ್ಕಾರ ಗಂಭೀರವಾಗಿ ತೆಗೆದುಕೊಳ್ಬೇಕು. ಡೆತ್ ನೋಟ್ ಬರೆದ ನಂತರವೂ ಸರ್ಕಾರ ಕಣ್ಮುಚ್ಚಿಕೊಳ್ತಿದೆ. ಪದವೀಧರ ಕ್ಷೇತ್ರದ ಶಾಸಕನಾದ್ರೆ ಈ ಎಲ್ಲಾ ಸಮಸ್ಯೆಗಳಿಗೆ ಧ್ವನಿಯಾಗಲಿದ್ದೇನೆ ಎಂದರು.
ಎಲ್ಲ ಜಿಲ್ಲೆಗಳನ್ನು ಮತ್ತು ಎಲ್ಲ ತಾಲೂಕುಗಳನ್ನು
29. ನಾಳೆ ನಾಳೆ
ಭೇಟಿ ಕೊಟ್ಟು ಮತದಾರರನ್ನು ಮತ್ತು ಕಾರ್ಯಕರ್ತರನ್ನು ಭೇಟಿ ಮಾಡಿ ನಿನ್ನೆ ನ್ಯಾಮತಿ, ಹೊನ್ನಾಳಿ, ಚನ್ನಗಿರಿ, bhadravathi ಈ ಭಾಗದಲ್ಲಿ ಮತ ಪ್ರಚಾರವನ್ನು ಮಾಡಿ ಇವತ್ತು ಶಿವಮೊಗ್ಗದಲ್ಲಿ ಶಿಕಾರಿಪುರ, ಬೆಳಿಗ್ಗೆ ಶಿಕಾರಿಪುರ ಮತ್ತು ಶಿವಮೊಗ್ಗದ ಮತದಾರರನ್ನು ನೇರವಾಗಿ ಭೇಟಿಯಾಗುವಂಥ ಸಂಜೆವರೆಗೆ ಯೋಜನೆಯನ್ನು ಹಾಕ್ಕೊಂಡಿದ್ದೇನೆ. ನಿನ್ನೆ ನಾನು ಈ ಚುನಾವಣೆಯನ್ನು ಸ್ಪರ್ಧೆ ಮಾಡುವಾಗ ವಿಶೇಷವಾಗಿ ಉಡುಪಿ, ಮಂಗಳೂರಲ್ಲಿ ನನ್ನ ಪರಿಚಯ, ಆ ಮತದಾರರ ಗಟ್ಟಿಯಾಗಿ ಕೈ ಹಿಡಿತಾರೆ ಅಂತ ಹೇಳುವಂಥ ವಿಶ್ವಾಸದಿಂದ ಚುನಾವಣೆ ನಿಂತದ್ದು. ಶಿವಮೊಗ್ಗದಲ್ಲಿ ಸ್ವಲ್ಪ 42 ದಿವಸ ಲೋಕಸಭೆಯ ಪ್ರಭಾರಿಯಾಗಿ ಎಲ್ಲ ಕ್ಷೇತ್ರಗಳಲ್ಲಿ ಕೆಲಸ ಮಾಡಿದ್ರಿಂದ ಇಲ್ಲೊಂದು ಸ್ವಲ್ಪ ಮತ ಸಿಗ್ಬೋದು ಅಂತ ಯೋಚನೆಯಲ್ಲಿತ್ತು. ಆದರೆ ಈಗ ನಾನು ಮೊನ್ನೆ ಕೊಡಗು, ಚಿಕ್ಕಮಗಳೂರು ಮತ್ತು ನಿನ್ನೆ ದಾವಣಗೆರೆ ಜಿಲ್ಲೆಯ 3 ತಾಲೂಕುಗಳನ್ನು ಪ್ರವಾಸ ಮಾಡಿದಾಗ ಒಂದು ಅತ್ಯದ್ಭುತವಾದಂಥ ಬೆಂಬಲ ಸಿಗ್ತಾ ಇರುವಂತಹದ್ದು ನನಗೆ ಕಾಣ್ತಾ ಇದೆ. ನಾನಂತೂ ಚನ್ನಗಿರಿ, ನ್ಯಾಮತಿ ಮತ್ತು ಹೊನ್ನಾಳಿಯಲ್ಲಿ ಆ ರೀತಿಯ ಜನರು ಬೆಂಬಲ ಕೊಡ್ತಾರೆ, ನಮಗೆ ಕೆಲಸ ಮಾಡಲಿಕ್ಕೆ ಕಾರ್ಯಕರ್ತರು ಸಿಗ್ತಾರೆ ಅಂತ ಹೇಳುವಂಥ ಯೋಚನೆ ಇರಲಿಲ್ಲ. ಆದರೆ ಭಾಳ ಹಿರಿಯರುಗಳು, ಎಲ್ಲ ಸಮಾಜದ ಮುಖಂಡರುಗಳು, ಹಿಂದುಳಿದ ವರ್ಗ, ದಲಿತ, ಲಿಂಗಾಯತ, ಎಲ್ಲ
ಮುಂದೆ ಬನ್ನಿ, ಮುಂದೆ ಬನ್ನಿ. ಇನ್ನೊಂದು ಚೇರ್ ತಗೋ, ಇನ್ನೊಂದು ಚೇರ್ ಕೊಡು.
ಸರ್ವ ಜನಾಂಗದ ನಾಯಕರುಗಳು, ಭಾಳ ಹಿರಿಯ ಜನಸಂಘದಿಂದ ಕೆಲಸ ಮಾಡಿದಂಥ ಹಿರಿಯರು ಇವತ್ತು ನನಗೆ ಬೆಂಬಲವನ್ನು ಕೊಡಲಿಕ್ಕೆ ನಿನ್ನೆ ನನ್ನ ಜೊತೆ bhadravathi ಸೇರಿದಂತೆ ಬಂದಿರತಕ್ಕಂಥದ್ದು ಚಿಕ್ಕಮಗಳೂರು, ಕೊಡಗಿನಲ್ಲಿಯೂ ನನಗೊಂದು ದೊಡ್ಡ ಸ್ಫೂರ್ತಿ ಮತ್ತು ವೈಯಕ್ತಿಕವಾಗಿ ನನಗೆ ಭಾಳ ದೊಡ್ಡ ಜವಾಬ್ದಾರಿ ಬಂದಿದೆ ಅಂತ ನಾನು ಭಾವಿಸ್ತಾ ಇದ್ದೇನೆ.
ಮುಂದೆ ಹಾಕು. ಅಲ್ಲ ಅಲ್ಲ, ಚೇರ್ ಹಾಕು.
ನಮಗೆ ನಮ್ಮ ಮಾರ್ಗದರ್ಶಕರಂಥ ಈಶ್ವರಪ್ಪನವರು ಅವರ ರಾಷ್ಟ್ರಭಕ್ತರ ಬಳಗ ಸಂಪೂರ್ಣ ಬೆಂಬಲ ಕೊಟ್ಟ ನಂತರ ನಮ್ಮ ಕಾರ್ಯಕರ್ತರ ಶಕ್ತಿ ಇಮ್ಮಡಿಯಾಗಿದೆ. ಅದು ಕೇವಲ shivamogga ಮಾತ್ರ ಅಲ್ಲ, ಅದು ದಾವಣಗೆರೆ ಜಿಲ್ಲೆಯ ಭಾಗಗಳು ಇರ್ಬೋದು, ಚಿಕ್ಕಮಗಳೂರು, ಕೊಡಗು ಈ ಭಾಗದಲ್ಲಿಯೂ ಅವ್ರದ್ದೇ ಆದಂಥ ಅಭಿಮಾನಿಗಳು, ಹಿಂದುತ್ವಕ್ಕೋಸ್ಕರ ಕೆಲಸ ಮಾಡುವಂಥವ್ರು ಈ ಬಾರಿ ನಮ್ಮ ಚುನಾವಣೆಯಲ್ಲಿ ಕೆಲಸ ಮಾಡುವಂಥ ಒಂದು ದೃಶ್ಯವನ್ನು ನೋಡಲಿಕ್ಕೆ ನನಗೆ ಸಿಗ್ತಾ ಇದೆ. ನನಗೆ ನಿನ್ನೆ ಮೊನ್ನೆ ಎಲ್ಲ ಪ್ರವಾಸ, ನಿನ್ನೆ ವಿಶೇಷವಾಗಿ ನಿನ್ನೆ ಎಲ್ಲ ಪ್ರವಾಸ ಮಾಡುವಾಗ, ಮೊನ್ನೆ shivamogga ಕ್ಕೆ ಬಂದಾಗ ನನಗನ್ನಿಸ್ತಾ ಇತ್ತು, ಯಾವ ಪೂರ್ವಜನ್ಮದ ಪುಣ್ಯವೋ ಗೊತ್ತಿಲ್ಲ, ನಾನೇನೋ ಬಂಡು ಧೈರ್ಯ ಮಾಡಿಕೊಂಡು ಚುನಾವಣೆ ನಿಲ್ತೇನೆ ಅಂತ ಘೋಷಣೆ ಮಾಡಿಕೊಂಡೆ. ಘೋಷಣೆ ಮಾಡಿದ ಮೇಲೆ ಎಷ್ಟೇ ಒತ್ತಡ ಬಂದರೂ ಹಿಂದೆ ತರೆಯೋದಿಲ್ಲ ಅಂತ ದೃಢ ನಿರ್ಧಾರ ಮಾಡಿದೆ. ಗೆಲ್ಲಿ ಸೋಲ್ಲಿ ಸ್ಪರ್ಧೆಯಿಂದ ಹಿಂದೆ ಸರಿಯಲ್ಲ, ಇದೊಂದು ವ್ಯವಸ್ಥೆಗೆ ಸರಿಯಾದಂಥ ಉತ್ತರ ಸಿಗಬೇಕು ಅಂತ ಹೇಳುವ ಕಾರಣಕ್ಕೋಸ್ಕರ ಸ್ಪರ್ಧೆ ಮಾಡಿದೆ. ಆದರೆ ಈಗ ಎಲ್ಲ 5.5 ಜಿಲ್ಲೆಗಳಲ್ಲಿಯೂ ವಿಶೇಷವಾಗಿ ಮತದಾರರು ಮತ್ತು ಹಿರಿಯ ಕಾರ್ಯಕರ್ತರುಗಳು ಕೊಡುವಂಥ ಬೆಂಬಲವನ್ನು ನೋಡುವಾಗ ನನ್ನ ಪೂರ್ವಜನ್ಮದ ಪುಣ್ಯದಲ್ಲೇ ಈ ನಿರ್ಧಾರವನ್ನು ನಾನು ಮಾಡಿದ್ದೇನೆ. ಅದರಿಂದಲೇ ಇವತ್ತು ಇಷ್ಟು ಜನ ನನಗೆ ಬೆಂಬಲವನ್ನು, ಒಬ್ಬ ಪಕ್ಷೇತರ ಅಭ್ಯರ್ಥಿಯಾಗಿ ನಾವು ಪಕ್ಷದಲ್ಲಿ ನಾನೆಲ್ಲ ಚುನಾವಣೆಯನ್ನು 4 ಚುನಾವಣೆಯನ್ನು ಪಕ್ಷದಲ್ಲಿ ಮಾಡಿದಂಥದ್ದು. ಆದರೆ ಪಕ್ಷೇತರ ಅಭ್ಯರ್ಥಿಯಾಗಿ ರಾಷ್ಟ್ರೀಯ ಪಕ್ಷದ ವಿರುದ್ಧ, ಪಕ್ಷಗಳ ವಿರುದ್ಧ ಮತ್ತು ಪ್ರಭಾವಿ ನಾಯಕರುಗಳ ವಿರುದ್ಧ ಇವತ್ತು ಈ ಚುನಾವಣೆಯನ್ನು ಎದುರಿಸುವಂಥ ಶಕ್ತಿ ಸಿಕ್ಕಿರ್ತಕ್ಕಂಥದ್ದು ದೇವರ ಆಶೀರ್ವಾದ ಅಂತ ನಾನು ಭಾವಿಸ್ತಾ ಇದ್ದೇನೆ.
ಇಲ್ಲಿ ಕೂತ್ಕೊಳ್ಳಿ, ಇನ್ನೊಂದು ಚೇರ್ ತಗೊಳ್ಳಿ.
ನೈಋತ್ಯ ಪದವೀಧರ ಕ್ಷೇತ್ರಕ್ಕೆ ನಾನು ನಿಲ್ಲುವಂತ ಮಾಡದಿದ್ದರೆ ಅದರಷ್ಟಕ್ಕೆ ಅದು ಚುನಾವಣೆ ಆಗ್ತಿತ್ತು, ಯಾರಿಗೂ ಈ ಚರ್ಚೆಗಳು ನಡೀತಿರಲಿಲ್ಲ, ಇದರ ಕಾವು ಇರ್ತಿರಲಿಲ್ಲ. ಆದರೆ ಇವತ್ತು ಅದು ಕೇವಲ ಈ 5 ಜಿಲ್ಲೆಗಳಲ್ಲಿ ಮಾತ್ರ ಅಲ್ಲ, ಇಡೀ ರಾಜ್ಯದಲ್ಲೇ, ಅದರಲ್ಲೂ ವಿಶೇಷವಾಗಿ ಮಾಧ್ಯಮದಲ್ಲಿ ಭಾಳ ದೊಡ್ಡ ಚರ್ಚೆಗಳು, ಇದರ ಪರ ವಿರೋಧ ಚರ್ಚೆಗಳು ಪ್ರಾರಂಭ ಆಗಿದೆ. ಪ್ರಾಯಶಃ ಈ ಚಿಂತನ ಮಂಥನಗಳಿಂದ ಒಂದು ರಾಜ್ಯಕ್ಕೆ, ರಾಜ್ಯದ ರಾಜಕೀಯಕ್ಕೆ ಹೊಸ ಉತ್ತರ, ಹೊಸ ದಿಕ್ಕು ಬರಲಿಕ್ಕಿದೆ ಅಂತ ನನಗೆ ಈ ಚುನಾವಣೆಯಿಂದ ನನಗೆ ಕಾಣ್ತಾ ಇದೆ.